ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ನಾನಂತೂ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ಸೂಪರಾಗಿರೋಂಥ ಟೇಸ್ಟಿಯಾಗಿರೋಂಥ ಅತಿ ಬೇಗವಾಗಿ ಮಾಡುವಂಥ ಉಪ್ಪಿನಕಾಯಿ. ಅತಿ ಬೇಗವಾಗಿ ಉಪ್ಪಿನಕಾಯಿ ರೆಡಿ ಮಾಡ್ಕೊಳ್ಳೋದು ತುಂಬಾ ಸುಲಭ ರೀ, ಅಷ್ಟೇ ರುಚಿಕರವಾಗಿರ್ತದೆ. ಮತ್ತು ಯಾರಾದರೂ ಮನೆಗೆ ನೆಂಟರು ಬಂದರೆ ಜಟ್ಪಟ್ ಅಂತ ರೆಡಿ ಮಾಡ್ಕೋಬೋದು. ಎರಡೇ ಎರಡು ತರಕಾರಿ ಇದ್ದರೆ ಸಾಕು, ದಿಢೀರ ಉಪ್ಪಿನಕಾಯಿ ರೆಡಿಯಾಗಿ ಹೋಗುತ್ತೆ. ಈ ದಿಢೀರ್ ಉಪ್ಪಿನಕಾಯಿ ಮಾಡೋದಕ್ಕೆ ಏನೆಲ್ಲ ಬೇಕು ಮತ್ತು ಹೇಗೆ ಮಾಡೋದು ಅಂತ ಹೋಗಿ ನೋಡ್ಕೊಂಬರೋಣ ಬರ್ರಿ. ಎರಡು ತರಕಾರಿನ ಬಳಸಿ ಸೂಪರಾಗಿರೋಂಥ ಉಪ್ಪಿನಕಾಯಿ ಮಾಡೋದಕ್ಕೆ ನಾನು ಇಲ್ಲಿ ಏನೆಲ್ಲ ತೊಗೊಂಡಿನಪ್ಪ ಅಂತಂದ್ರೆ ನೋಡ್ರಿ, ಇಲ್ಲಿ ಒಂದು ಸೌತೆಕಾಯಿನ ನಾನು ಈ ರೀತಿ ಉದ್ದಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರೊಳಗೆ ಇರೋಂಥ ಬೀಜ ಏನು ತೊಗೊಳೋದು ಬೇಡ್ರಿ, ತುಂಬ ಎಳೆದುಂಟಿದು, ಹಾಗಾಗಿ ಬೀಜ ತೆಗಿಬೇಕಂತೇನಿಲ್ಲ, ತುಂಬ ಚೆನ್ನಾಗಿರ್ತದೆ ರೀ ತಿನ್ಲಕ್ಕೆ ಮಾತ್ರ. ಇಲ್ಲಿ ನೋಡ್ರಿ, ಒಂದು ಎರಡು ಮೀಡಿಯಮ್ ಸೈಜ್ ಇರೋಂಥ ಎರಡು ಕ್ಯಾರೆಟ್ ಅಥವಾ ಗಜ್ರಿನ ನಾನು ಈ ರೀತಿ ಉದ್ದಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈ ರೀತಿಯೂ ಕಟ್ ಮಾಡ್ಕೋಬೋದು, ಸಣ್ಣಾಗಿ ಕೂಡ ಕಟ್ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡಿಕೊಂಡ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದೇ ರೀತಿ ಮಾಡ್ತೀನಿ ಯಾವಾಗೂ. ಅಲ್ಲಿ ಕ್ಯಾರೆಟು ಮತ್ತು ಸೌತೆಕಾಯಿ ರೀ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಬೆಲ್ಲನ ತುರಿದ್ಬಿಟ್ಟು ಅಂದರೆ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ ಸಣ್ಣಗೆ ಸ್ವಲ್ಪ. ಮತ್ತು ಇಲ್ಲಿ ಸ್ವಲ್ಪ ಖಾರ ಇಟ್ಕೊಂಡಿನಿ ರೀ. ಮತ್ತು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಮತ್ತು ಬೆಳ್ಳುಳ್ಳಿನ ಸುಲಿದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದು ಅರ್ಧ ಹೋಳಿನಷ್ಟು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದಿಷ್ಟೂ ಹಿಂಡಬೇಕಂತೇನಿಲ್ಲ ರೀ, ಯಾಕಂದ್ರೆ ತರಕಾರಿ ಹುಳಿ ಇರೋದಿಲ್ಲ. ಹುಳಿ ಇದ್ರೆ ಮಾತ್ರ ನಮಗೆ ಜಾಸ್ತಿ ಹುಳಿ ಬೇಕಾಗ್ತದೆ ರೀ. ಸುಮ್ಮ ಲೈಟಾಗಿ ಅಲ್ಲಿ ಹಿಂಡ್ಕೊಳ್ಬೇಕಷ್ಟೇ. ಹಾಗಾಗಿ ಹುಳಿ ಹಾಕದೇ ಇದ್ದರೂ ಕೂಡ ಚೆನ್ನಾಗಿ ಬರಲ್ಲ ಅಂತೇಳಿ ಒಂದು ಸ್ವಲ್ಪ ಹುಳಿನ ಹಾಕೋಬೇಕ್ರಿ. ಆವಾಗ ಈ ಉಪ್ಪಿನಕಾಯಿನ ಚೆನ್ನಾಗಿ ಬರ್ತಾವ್ರಿ. ಇಲ್ಲಿ ನೋಡ್ರಿ, ಇವಾಗ ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ ಮತ್ತು ಒಂದಿಷ್ಟು ಒಂದು ಒಂದು ಚಿಟಿಕೆ ಆಗೋಷ್ಟು ಸಾಸಿವೆನ ತೊಗೊಂಡಿನಿ. ಒಂದು ಚಿಟಿಕೆ ಆಗೋಷ್ಟು ನಾನು ಮೆಂತ್ಯದ ಕಾಳನ್ನು ತೊಗೊಂಡಿನಿ. ಮೆಂತ್ಯದ ಕಾಳು ತುಂಬ ಒಳ್ಳೆಯದು ಮತ್ತು ಮೆಂತ್ಯದ ಕಾಳಿನ ಘಮ ತುಂಬ ಚೆನ್ನಾಗಿ ಬರ್ತದೆ ರೀ, ಅದಕ್ಕೋಸ್ಕರ ಮೆಂತ್ಯ ತೊಗೊಂಡಿನಿ. ಇವು ಮೂರೂ ಒಟ್ಟಿಗೆ ನಾವು ಡ್ರೈಯಾಗಿ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಎಣ್ಣೆ ಹಾಕದೇ ಫ್ರೈ ಮಾಡ್ಕೋಬೇಕ್ರಿ. ಇದನ್ನು ತುಂಬ ಈಸಿಯಾಗಿ ಮಾಡ್ಕೋಬೋದು, ಸುಲಭವಾಗಿ ಮತ್ತು ಅತಿ ಬೇಗವಾಗಿ ಮುಗ್ದು ಹೋಗ್ತದೆ ನೋಡ್ರಿ. ಸೂಪರಾಗಿರ್ತೈತ್ರಿ ಇದು. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿನಿ ನಾನು, ಕಡಾಯಿ ಇಟ್ಕೊಂಡಿನಿ ಒಂದು ಚಿಕ್ಕದು. ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಮೆಂತ್ಯದ ಕಾಳು ತೊಗೊಂಡಿದ್ದೀನಲ್ಲ ರೀ, ಅದು ಕೂಡ ನಾನು ಇವಾಗ ಎಣ್ಣೆ ಹಾಕದೇನೆ ಡ್ರೈ ಆಗಿ ಫ್ರೈ ಮಾಡ್ಕೋಬೇಕಾಗ್ತದೆ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ತೊಗೋತೀನಿ ರೀ.
ಇಷ್ಟಾದರೆ ಸಾಕು. ನೋಡಿ, ನಾನಿಲ್ಲಿ ಒಂದು ಕಲ್ಗಲ್ನ ತೊಗೊಂಡಿನಿ ನೋಡ್ರಿ. ಕಲ್ಗಲ್ ಒಳಗೆ ಇದನ್ನು ನಾನು ಕುಟ್ಟಿ ಜಜ್ಜಿ ತೊಗೋತೀನಿ ರೀ. ಇದಿಷ್ಟೇ ಮಿಕ್ಸಿಗೆ ಹಾಕೊಳಕ್ಕಾಗಂಗಿಲ್ಲ, ಯಾಕಂದ್ರೆ ಸ್ವಲ್ಪ ಐತಲ್ರಿ, ಸುಮ್ಮನೆ ಮಿಕ್ಸಿ ಜಾರಿಗೆ ಹಿಡ್ಕೊಂಡ್ಬಿಡ್ತದ. ನಾವು ಈ ರೀತಿ ಕಲ್ಗಲ್ದಾಗ ಹಾಕಿ ಜಜ್ಜಿ ತೊಗೊಂಡ್ರೆ ಪೌಡ್ರನು ಕೂಡ ಚೆನ್ನಾಗಿ ಆಗ್ತದೆ ರೀ. ಇದು ನಾನು ಇವಾಗ ಪೌಡ್ರ ಮಾಡಿ ತೊಗೋತೀನಿ ರೀ. ನಾನು ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡೆ. ಈ ರೀತಿ ತುಂಬಾ ನೈಸಾಗಿ ಆಗ್ತದೆ ರೀ. ಮೂರು ಒಟ್ಟಿಗೆ ನಾವು ಡ್ರೈ ಆಗಿ ಹುರಿಬೇಕಾಗ್ತದ. ಎಣ್ಣೆ ಹಾಕಾರ ಹಿಪ್ಪೆ ಹಿಪ್ಪೆ ಆಗ್ತದ. ಎಣ್ಣೆ ಹಾಕದೇನೆ ಹುರಿದು ಕುಟ್ಕೊಂಡು ತೊಗೋಬೇಕ್ರಿ ಇದನ್ನು. ನೋಡಿ, ನಾನು ಅದೇ ಪಾತ್ರೆನೇ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿದ್ದೀನಿ ರೀ. ಇವಾಗ ಅದು ಎಣ್ಣೆ ಕಾಯನ ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು 2 ಕಾಳಿನಷ್ಟು ಸಾಸಿವೆನ ಹಾಕ್ಕೊಂಡಿನಿ ರೀ. ಇವಾಗ ಅದಕ್ಕೆ ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿ, ಗ್ಯಾಸ ಸ್ವಲ್ಪ ಸಣ್ಣ ಇಟ್ಟೆ ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ನೋಡ್ರಿ. ಈಗ ಬೆಲ್ಲ ತೊಗೊಂಡಿವಲ್ರಿ, ಬೆಲ್ಲ ಸ್ವಲ್ಪ ನೋಡ್ಕೊಂಡೇ ಹಾಕೋಬೇಕಾಗ್ತದ. ತುಂಬ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ, ಯಾಕಪ್ಪ ಅಂದ್ರೆ ಅದು ತರಕಾರಿ ಏನು ಕಹಿ ಇರಂಗಿಲ್ಲಲ್ರಿ. ನಾವು ಖಾರ ಸ್ವಲ್ಪ ಹುಳಿ ಹಾಕೋತೀವಿ ಒಂದು ಬಳಕ ಸ್ವಲ್ಪ ಸಿಹಿ ಇರಲೇಬೇಕಲ್ರಿ, ಆವಾಗಲೇ ಉಪ್ಪಿನಕಾಯಿ ಟೇಸ್ಟ್ ಬರ್ತದೆ. ಹಾಗಾಗಿ ನಾನು ಇಲ್ಲಿ ಬೆಲ್ಲನೂ ಸೇರಿಸ್ತಾ ಇದ್ದೀನಿ. ಇನ್ನೊಂದು ಚೂರು ಹಾಕೋತೀನಿ ರೀ ನಾನು. ಇವಾಗ ಇದಕ್ಕೆ ಖಾರ ಸೇರ್ಸಮ್ರಿ. ಖಾರ ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕೋಬೋದು, ಕಡಿಮೆನೇ ಅನ್ನೋರು ಕಡಿಮೆ ಕೂಡ ಹಾಕೋಬೋದು ರೀ. ನೀರು ಮಾತ್ರ ಹಚ್ಚಬಾರ್ದ್ರಿ ಯಾವುದೇ ಕಾರಣಕ್ಕೆ ಇದಕ್ಕೆ. ಇವಾಗ ನಾನು ಇಷ್ಟು ಖಾರನ ಹಾಕ್ಕೊಂಡೆ ರೀ. ಉಪ್ಪು, ಖಾರ, ಬೆಲ್ಲ ಸೇರಿಸಿವ್ರಿ. ಇದಕ್ಕೆ ಇವಾಗ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊತೀನಿ ರೀ. ನಿಂಬೆಹಣ್ಣು ಕೂಡ ಜಾಸ್ತಿ ಹಿಂಡಬೇಕಂತೇನಿಲ್ಲ ರೀ, ಯಾಕಂದ್ರೆ ತರಕಾರಿಯಿಂದ ಮಾಡ್ತಾ ಇದೀವಿ ನಾವು. ಹಂಗಾಗಿ ಇವಾಗ ನಾನು ತರಕಾರಿನ ಹಾಕೋತೀನಿ ನೋಡಿರಿ. ಸೌತೆಕಾಯಿ ಮತ್ತು ಕ್ಯಾರೆಟು ಇದು ಹಾಕ್ಕೊಂಡು ಇವಾಗ ನಾನು ಇದನ್ನು ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿ ತೊಗೋತೀನಿ ರೀ. ನಾನು ಇವಾಗ ನೀಟಾಗಿ ಎಲ್ಲನೂ ಕಲಸಿ ತೊಗೊಂಡೆ. ಇವಾಗ ಏನು ನಾವು ಇದು ಮೂರನ್ನು ಜೀರಿಗೆ ಮತ್ತು ಮೆಂತ್ಯದ ಕಾಳು, ಸ್ವಲ್ಪ ಸಾಸಿವೆನ ಹುರಿದು ಡ್ರೈ ಆಗಿ ಹುರಿದು ಜಜ್ಜಿಟ್ಕೊಂಡಿವಲ್ರಿ, ಅದನ್ನು ಇವಾಗ ಕಲಸ್ಬೇಕ್ರಿ. ಇವಾಗ ಯಾಕೆ ಕಲಸ್ಬೇಕಪ್ಪ ಅಂತಂದ್ರೆ, ನಾವು ಏನಾರ ಎಣ್ಣೆಯಲ್ಲಿ ಅಥವಾ ಒಗ್ಗರಣೆ ಮಾಡ್ಕೋತಿಲ್ಲ, ಆ ಟೈಮ್ನಾಗ ಹಾಕೊಂಡಿವಪ್ಪ ಅಂದ್ರೆ ಹೊತ್ತಿ ಬಿಡ್ತದ್ರಿ ಅದು. ಯಾಕಂದರೆ ನಾವು ಮುಂಚೆನೇ ಅದನ್ನು ಫ್ರೈ ಮಾಡಿರ್ತೀವಿ, ಮತ್ತು ಎಣ್ಣೆಯಲ್ಲಿ ಹಾಕಿದ್ರೆ ಸ್ವಲ್ಪ ಕಹಿ ಬಿಡೋ ಚಾನ್ಸ್ ಇರ್ತದೆ. ಹಾಗಾಗಿ ಈ ರೀತಿ ಎಲ್ಲ ತಿರುವಿ ಆದ್ಮೇಲೆ ಮೇಲೇ ಹಾಕೋಬೇಕು. ಮತ್ತು ಯಾವುದೇ ಕಾರಣಕ್ಕೆ ನೀರನ್ನು ಸೇರಿಸ್ಬೇಡ್ರಿ ಇದಕ್ಕೆ. ಉಪ್ಪು ಮತ್ತು ಬೆಲ್ಲ ಎಲ್ಲನೂ ಹಾಕಿ ನಾವು ತಿರುಗ್ತೀವಲ್ರಿ, ಇದಕ್ಕೆ ನೀರು ಬಿಡುತ್ತೆ, ಎಣ್ಣೆ ಅದೆಲ್ಲ ಇರ್ತದ್ರಿ, ನೀರು ಬಿಡ್ತದ.
ಇದು ಜಾಸ್ತಿ ಕುದಿಸ್ಕೊಳ್ಳೋದು ಬ್ಯಾಡ್ರಿ. ಜಾಸ್ತಿ ಯಾಕೆ ಕುದಿಸ್ಕೋಬಾರ್ದಪ್ಪ ಅಂದ್ರೆ ನಾವು ತಿಂತಾ ಇರಬೇಕಾದ್ರೆ ಸೌತೆಕಾಯಿ ಮತ್ತು ಕ್ಯಾರೆಟು ಕ್ರಂಚಿಯಾಗಿ ಬರ್ಬೇಕ್ರಿ, ಅಂದರೆ ಬಿರುಸಾಗಿರಬೇಕು. ಅವಾಗನೇ ನಮ್ಗೆ ಇದರ ಟೇಸ್ಟ ಸಖತ್ತಾಗಿರ್ತದೆ ರೀ. ಇದು ಜಾಸ್ತಿ ಕುದಿಸ್ಕೋಬಾರ್ದು. ಒಂದು 3 ನಿಮಿಷ ಅಥವಾ 2 ನಿಮಿಷ ತಿರುವಿ ತೆಗೆದು ಬಿಡ್ಬೇಕ್ರಿ ಅಷ್ಟೇ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಮತ್ತು ಜಟ್ಪಟ್ ಅಂತಾಗಿ ಮಾಡ್ಕೋಬೋದು ನೋಡ್ರಿ. ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ಮನೇಲಿ ಇರೋರಿಗೆ ನೀವು ಕೂಡ ಇದನ್ನು ಮಾಡಿ ಕೊಡ್ರಿ, ಅವರು ಕೂಡ ಇಷ್ಟಪಡ್ತಾರೆ. ಯಾರೇ ಮನೆಗೆ ನೆಂಟರು ಬಂದ್ರಂದ್ರೆ ಚಟಪಟ ಅಂತ ಮಾಡ್ಕೋಬೋದು ನೋಡ್ರಿ. ತುಂಬಾ ಟೇಸ್ಟಿಯಾಗಿರ್ತದೆ ಇದು. ಮನೆಯಲ್ಲಿ ತರಕಾರಿ ಇದ್ದರೆ ಸಾಕು, ಆಗಿಂದಾಗ ರೆಡಿಯಾಗಿರ್ತದೆ. ಇದು ನಾನು 1 ನಿಮಿಷ ಬೇಯಿಸಿ ತೆಗಿತೀನಿ ರೀ. ತುಂಬ ಬೇಯಿಸ್ಕೋಬಾರ್ದು, ಅದು ಮೆತ್ತಗಾಗಬಾರ್ದು ರೀ. ನೋಡಿರಿ, ಇದು ರೆಡಿ ಆಯಿತು. ನಾನು ಇವಾಗ ಗ್ಯಾಸ ಬಂದ್ ಮಾಡ್ಕೊಂಡೆ. ಇವಾಗ ನಾನು ಗ್ಯಾಸ್ನ ಬಂದ್ ಮಾಡ್ಕೊಂಡೀನಿ ರೀ. ನೋಡಿ, ಗ್ಯಾಸ್ನ ಬಂದ್ ಮಾಡಿಕೊಂಡೆ ನಾನು. ಇದು ಇವಾಗ ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡಮ್ರಿ. ರೆಡಿ ಆಯ್ತು ನೋಡಿರಿ. ಎಷ್ಟು ಬೇಗ ರೆಡಿ ಆಗ್ತದೆ, ಸೂಪರಾಗಿ ಕಾಣ್ತಾ ಇದೆ ಮತ್ತು ಅಷ್ಟೇ ಘಮ ಬರ್ತಾ ಇದೆ ನೋಡ್ರಿ. ರೆಡಿ ಅದ ನೋಡ್ರಿ ದಿಢೀರ್ ಉಪ್ಪಿನಕಾಯಿ, ದಿಢೀರಾಗಿ ಮಾಡುವಂಥ ಉಪ್ಪಿನಕಾಯಿ ರೆಡಿ. ಎರಡೇ ಎರಡು ತರಕಾರಿನ ಬಳಸಿ ಮಾಡುವಂಥ ಉಪ್ಪಿನಕಾಯಿ ಸೂಪರ್ ಟೇಸ್ಟ್ ರೀ. ಮತ್ತು ಹಾಗೇನು ತಿಂದು ಖಾಲಿ ಮಾಡ್ತಾರೆ ಮಕ್ಕಳಂತೂ. ಒಂದು ಸಲ ಮನೆಯಲ್ಲಿ ನೀವು ಟ್ರೈ ಮಾಡಿ ಕೊಟ್ಟು ನೋಡಿ, ಅವರು ಪದೇ ಪದೇ ಕೇಳ್ತಾರೆ ನಿಮಗೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಮಾಡಿರುವಂಥ ಈ ತರಕಾರಿ ಉಪ್ಪಿನಕಾಯಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸಬರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ. Thank you.